ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ koli saaru, ಅದ್ರಕ ಜೋಳದ ಮುದ್ದೆ, ಬಿಸಿ ಬಿಸಿ ಅನ್ನ ಮಾಡ್ಕೊತ ಇದ್ದೀನಿ, ವೈಟ್ ರೈಸ್. ಇವಾಗ ಫಸ್ಟು ಮಸಾಲೆ ರುಬ್ಕೊಂತ ಇದ್ದೀನಿ. ಮಿಕ್ಸಿ ಬಟ್ಲ ಕೆಟ್ಟೋಯ್ತಲ್ಲ, ಹಂಗಾಗಿ ಗುಂಡಿಲೆ ರುಬ್ತಾ ಇದೀನಿ ನೋಡ್ರಿ. ಫಸ್ಟು ಕೊಬ್ಬರಿ ಮತ್ತು ಅಲ್ಲ, ಬೆಳ್ಳುಳ್ಳಿ, ತಿನ್ನ ಸ್ವಲ್ಪ ಒಂದು ಮೆಣಸು, ಒಂದು ಚಕ್ಕೆ ತಗೊಂಡು ಎಲ್ಲ ಸಣ್ಣ ರುಬ್ಕೊಂಡಿನಿ. ಇವಾಗ ಫೈನಲ್ ಕೊತ್ತಂಬರಿ ಹಾಕೀನಿ, ತೊಳೆದು ಬೇಸು. ಅವಾಗ ಒಂದು ಮೂರು ಟೊಮೆಟೆ ಹಣ್ಣು ಹಾಕ್ಯಂಡಿನಿ ಸಣ್ಣವು. ಅವಾಗೆ ಚಿಕನ್ ಮಾಡಕ್ಕೆ ಇಟ್ಟಾರ ಅಲ್ಲಿ ಹೊರಗಡೆ. ಹೊರಗಡೆ ಎಲ್ಲ ಕತ್ಲೈತಲ್ಲ ಸಾಯಂಕಾಲ ಟೈಮು, ಅದಕ್ಕಾಗಿ ಹೊರಗಡೆ ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇವಾಗ ಅಲ್ಲ ಕೊತ್ತಂಬರಿ ರುಬ್ಕೊಂಡು ಕೊಟ್ಬಿಡ್ತೀನಿ. ಚಿಕನ್ ಒಗ್ಗರಣೆ ಹಾಕ್ಯಾರ ಅಲ್ಲಿ ಹೊರಗಡೆ. ಅನ್ನಕ್ಕೆ ಚಿಕನ್ ಇಟ್ಟಾರ, ಲಾಸ್ಟು ಮುದ್ದೆ ಮಾಡ್ಕೊಂತೀನಿ. ಇವತ್ತು ಎಲ್ಲರೂ ಸೇರಿ ಊಟ ಮಾಡ್ಬೇಕು ಅನ್ಕೊಂಡಿವಿ. ಎಲ್ಲರೂ ಒಂದೇ ಸಲ ಕುತ್ಕೊಂಡು ಊಟ ಮಾಡಿದ್ರೆ ಬೇಸಿರ್ತೈತಲ್ಲ, ಅದಕ್ಕಾಗಿ ಅಡುಗೆ ಮಾಡಕ್ಕೆ ಇಟ್ಟಾರ. ಇವಾಗ ನಾನು ಮಸಾಲೆ ರುಬ್ತಾ ಇದ್ದೀನಿ. ಮಸಾಲೆ ರುಬ್ಬಿ ಕೊಟ್ಮೇಲೆ ಸ್ವಲ್ಪ ಕುತ್ತೈತಲ್ಲ ಒಂದು ಹತ್ತು ನಿಮಿಷ ಹಂಗೆ ಬೇಯಿಸುವ ಚಿಕನ್ ಕುದ್ಮೇಲೆ ಮಸಾಲು, ಖಾರ ಪುಡಿ, ಅರ್ಶಿನ ಪುಡಿ ಎಲ್ಲ ಹಾಕಿರ್ತಾರೆ. ಅವಾಗೆ ಬೇಸ್ ಮಸಾಲೆ ಹಾಕಿ ಬೇಸ್ ಕುಚ್ಚಿ ಬೇಸ್ ಪಲ್ಯ ಮಾಡಿ ಇಟ್ಬಿಡ್ತಾರೆ. ಆಮೇಲೆ ಲಾಸ್ಟಿಗೆ ಮುದ್ದೆ ಮಾಡ್ಕೊಂತ ನಾನು. ಫ್ರೆಂಡ್ಸ್, ಈ ಸಲ ಗ್ರೀನ್ ಚಿಕನ್ ಮಾಡೋಣ ಅನ್ಕೊಂಡಿದ್ದೆ. ನಾವು ಹೊರಗಡೆ ಹೋಗಿದ್ದೆ ದೇವಸ್ಥಾನಕ್ಕೆ, ಅದಕ್ಕಾಗಿ ನೆಕ್ಸ್ಟ್ ವಿಡಿಯೋದಾಗ ಗ್ರೀನ್ ಚಿಕನ್ ಮಾಡೋದು ನೋಡಿಸ್ ನಿಮಗೆ ನಾನು ಹೆಂಗೆ ಮಾಡ್ಕೊಂತಂತ. Green chicken fry. ಇವಾಗ ಇನ್ನೊಂದು ಸ್ವಲ್ಪ ಸಣ್ಣ ಆಗೋದೈತೆ ಕೊತ್ತಂಬರಿ. ಸ್ವಲ್ಪ ಸಣ್ಣ ಆದಮೇಲೆ ಎಲ್ಲ ಎತ್ತಿ ಕೊಟ್ಬಿಡ್ತೀನಿ. ಚಿಕನ್ನಕ್ಕೆ ಹಾಕ್ತಾರೆ, ಪಲ್ಯ ರೆಡಿ ಆಗಿಬಿಡ್ತತೆ. ಪಲ್ಯ ಅನ್ನ ರೆಡಿ ಆದಮೇಲೆ ಲಾಸ್ಟ್ ಮುದ್ದೆ ಮಾಡ್ಕೊಂಬಿಡ್ತೀನಲ್ಲ, ಆವಾಗ ನೋಡಿಸ್ ನಿಮಗೆ ಅಡುಗೆ ಹೆಂಗನ ರೆಡಿ ಮಾಡ್ಕೊಂಡಿನಿ ಅಂತೇಳಿ. ನೋಡ್ರಿ, ಸಣ್ಣಗೆ ಆಗೈತೆ. ಮಿಕ್ಸಿ ಆದರೆ ಸ್ವಲ್ಪ ಜಲ್ದಿ ಆಗ್ತತೆ, ಇದಾದ್ರೆ ಒಂದು ಹತ್ತು ನಿಮಿಷ ರುಬ್ಕೊಂಬಿಡ್ತೀನಿ. ಈ ಥರ ರುಬ್ಬಿ ಹಾಕಿದ್ರೆ ಬೇಸ್ ಟೇಸ್ಟ್ ಬರ್ತದೆ ಸಾರು. ಏನಂದ್ರೆ ಒಂದು ಹತ್ತು ನಿಮಿಷ ಲೇಟ್ ಆಗುತ್ತೆ ಅಷ್ಟೇ ರುಬ್ಕೊಂಬಕ, ಜಲ್ದಿ ಸಣ್ಣಗೆ ಆಗ್ಬಿಡ್ತತೆ. ಇವಾಗ ಎಲ್ಲ ಸಣ್ಣಗೆ ಆಯ್ತು ನೋಡ್ರಿ, ಎತ್ಕೊಂತ ಇದೀನಿ. ತೇಪಕೈತಿ ಹ್ಞೂ ಬಟ್ಲ ತರಬಾ. ಇವಾಗ ಇದೆಲ್ಲ ಸಣ್ಣಗೆ ಆಯ್ತಲ್ಲ, ಒಂದು ಬಟ್ಲಾಗ ಎತ್ಕೊಂಡು ಸ್ವಲ್ಪ ಗುಂಡು ತೊಳ್ಕೊಂಡು ಸ್ವಲ್ಪ ಇಲ್ಲಿ ಬಂಡಂದೆ ತೊಳ್ಕೊಂಡು ಎತ್ಕೊಂಬಿಡ್ತೀನಿ ಮಸಾಲೆ ನೀರಷ್ಟೇ. ಆಮೇಲೆ ಬಟ್ಟೆ ತಗೊಂಡು ಬೇಸ್ ನುಣ್ಣಗೆ ಬಂಡೆ ಒರೆಸ್ಕೊಂಬಿಡ್ತೀನಿ. ಅಂತ ಈ ಥರ ಒಂದು ಬಟ್ಲ ತಗೊಂಡ್ರಿನ ನೀರು ಎತ್ಕೊಂಬಕ್ ಬೇಯಿಸಿರ್ತತೆ. ತಟ್ಟೆ ಆದರೆ ಎಲ್ಲ ಕೆಳಗೆ ಚೆಲ್ಬಿಡ್ತಾವ. ಇವಾಗ ಮಸಾಲೆ ಎಲ್ಲ ಎತ್ತಿನಲ್ಲ, ಸ್ವಲ್ಪ ನೀರು ಹಾಕ್ಯಂಡು ಗುಂಡಷ್ಟು ತೊಳ್ಕೊಂಬಿಡ್ತೀನಿ. ಸ್ವಲ್ಪ ನೀರು ಹಾಕ್ಯಂಡಿನಲ್ಲ, ಇವಾಗ ಸೈಡಿಗೆ ಗುಂಡು ದಬ್ಬಿಡ್ತೀನಿ.
ಲೈಕ್ ಮಾಡಿ.
ನೋಡ್ರಿ, ಇಷ್ಟೇ ಈ ಮಸಾಲೆ ನೀರೆಲ್ಲ ಬಟ್ಲ್ದಾಗ ಎತ್ಕೊಂಬಿಡ್ತೀನಿ. ಅಲ್ಲಿ ಹೊರಗಡೆ ನಮ್ಮ ಸಣ್ಣಮ್ಮ ನಮ್ಮ ಸಣ್ಣಮ್ಮ ಇನ್ನೊಬ್ಬ ನಮ್ಮ ಐದನೇ ಹೆಂಡ್ತಿ ಹೊರಗೆ ಅಡುಗೆ ಮಾಡ್ತಾಯಿದಾರ. ಫ್ರೆಂಡ್ಸ್, ಇವಾಗ ಬಂಡೆಲ್ಲ ಒರೆಸ್ಕೊಂಬಿಡ್ತೀನಿ. ಹೊರಗೆ ಹೋಗಿ ಚಿಕನ್ ಹೆಂಗೆ ಕುದೈತಂತ ನೋಡಿ ಮಸಾಲೆ ಐಟಮ್ ಎಲ್ಲ ಹಾಕ್ಬಿಡ್ತೀನಿ. ಸೋಸಿರೋದು ಸೋಸಿರೋದು ಇಲ್ಲಿ ಈ ಕಡೆ ಅನ್ನಕ್ಕ, ಈ ಕಡೆಗೆ ಪಲ್ಯಗೆ ಇಟ್ಟತೆ. ಇವಾಗ ಇದು ಚಿಕನ್ ಹೆಂಗೈತಂತ ನೋಡೋಣ. ನೋಡ್ರಿ, ಬೇಸ್ ಕುದ್ಕೊಂಬಿಟ್ಟತೆ, ನೀರೆಲ್ಲ ಬಿಟ್ಬಿಟ್ಟತ್ತಲ್ಲ. ಇವಾಗ ಬೇಸ್ ಒಂದ್ಸಲ ತಿರ್ಸ್ಕೊಂಡು ಆಮೇಲೆ ಮಸಾಲೆ ಐಟಮ್ ಎಲ್ಲ ಹಾಕ್ಬಿಡ್ತೀನಿ. ಚೌಟು ಅಜ್ಜೆ, ಚೌಟು ಐತೆ ನೋಡು. ಇದು ಹಸೆ ಕಡಲೆ. ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ಬರೋದಾರ ಹೊಲ್ದಾಗಿದ್ರೆ ಸ್ವಲ್ಪ ಕಿತ್ಕೊಡ್ರಕ್ಕ ಅಂದ್ರೆ ಕಿತ್ಕೊಟ್ಟಿದ್ರು, ಭಾಳಷ್ಟು ಕಿತ್ಕೊಟ್ಟಿದ್ರು ತಿಂಬಕ ಹಸೆ ಕಡಲೆ. ಇಟ್ರನ್ನ ಹಂಚಿನ ಮೇಲೆ ಹುರಿದ್ರಗನೆ ಬೇಸ್ ಹಿಂಗ ಪಿಪೆ ಪಿಪೆ ಸೋಸ್ಕೊಂಡು ಈ ಥರ ಹಂಚಿನ ಮೇಲೆ ಹುರಿದ್ರಿಗಿನ ಭಾಳ ಸಖತ್ತ ಇರ್ತಾವೆ. ಶೇಂಗಾ ಇರ್ತಾವಲ್ಲ, ಅದಕ್ಕೆ ಟೇಸ್ಟ್ ಬರ್ತಾವೆ ಇವು ಹಸೆ ಹುರಿದ್ರಿಗಿನ. ಇಲ್ದ್ರೆ ಕುಚ್ಚಿದ್ರಾಗನ ಉಪ್ಪು ಹಾಕಿ ಭಾಳ ಟೇಸ್ಟ್ ಇರ್ತಾವ. ಇವಾಗ ಚಿಕನು ಒಂದ್ಸಲ ತಿರ್ಸ್ಕೊಂಬಿಡ್ತೀನಿ. ಹಿಂಗ ಒಂದು ಲೆಗ್ ಪೀಸ್ ಹಾಕ್ಕೊಂಬಂದ ಹಾಕ್ಸ್ಕೊಂಬಂದಾರ, ಅದು ಹಂಗೆ ಹಾಕಿನಿ. ಇಟ್ಕೊಂಬಂತ ಅಜ್ಜಿ. ಇವಾಗ ಒಂದ್ಸಲ ತಿರ್ಸ್ಕೊಂಡಿನಲ್ಲ, ಇವಾಗ ರುಬ್ಬಿಟ್ರೆ ಮಸಾಲೆ ಹಾಕ್ಕೊಂಬಿಡ್ತೀನಿ.
ಚೂರು ನೀರು ತಂಬಗಪ್ಪ ಹಂಗೆ. ಇವಾಗ ಅಚ್ಚ ಖಾರ ಪುಡಿ ಒಂದು ಚೌಟು ಅರ್ಧ ಹಾಕ್ಯಂಡಿ ನೋಡ್ರಿ. ಇದು ಚಿಕನ್ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಹಾಕ್ಯಂಡಿನಿ. ಸ್ವಲ್ಪ ಉಪ್ಪು, ರುಚಿ ತಕ್ಕಷ್ಟು ಉಪ್ಪು. ಫಸ್ಟಿಗೆ ಸ್ವಲ್ಪ ಹಾಕ್ಯಂಡಿರ್ತಾರಲ್ಲ, ಅದಕ್ಕಾಗಿ ಇವಾಗ ಸ್ವಲ್ಪ ಹಾಕ್ಯಂತ ಇದ್ದೀನಿ. ನಾ ಕಡಿಮೆ ಬಂದರೆ ಲಾಸ್ಟಿಗೆ ಇಳಿಸ್ಬೇಕಾದ್ರೆ ನೋಡಿ ಹಾಕ್ಬಿಟ್ರೆ ಅತ್ತ. ಅಷ್ಟು ಹಾಕ್ಯಂಡಿನಲ್ಲ, ಒಂದ್ಸಲ ತಿರ್ಸ್ಕೊಂಡು ಆಮೇಲೆ ಎಷ್ಟು ಬೇಕಷ್ಟು ನೀರು ಹಾಕ್ಯಂಡು ಮುಚ್ಚಿಬಿಡ್ತೀನಿ ಪ್ಲೇಟು. ನೋಡ್ರಿ ಎಷ್ಟು ಚೆನ್ನಾಗಾಗೈತೆ. ಇವೆಲ್ಲ ಮಸಾಲೆ ಹಾಕಿನಲ್ಲ, ಮಸಾಲೆ ಎಲ್ಲ ಬೇಯಿಸು ಹಿಂಗೆ ತಿರುವಿದ್ರೆ ಬೇಸೆಲ್ಲ ಪೀಸ್ಗೆಲ್ಲ ಹತ್ಕೊಂತತಲ್ಲ, ಅವಾಗ ಬೇಯಿಸ್ ಕುತ್ತೈತೆ. ಸ್ವಲ್ಪ ನೀರು ತರಗಪ್ಪ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚಿಕನು ಖಾರ ಬೇಯಿಸಿರ್ತೈತಲ್ಲ, ತಿಂಬಕ ಭಾಳ ಟೇಸ್ಟಾಗಿರ್ತತೆ. ಇವಾಗ ಬೇಸ್ ಖಾರ ಹಾಕಿದ್ದಲ್ಲ, ಬೇಸ್ ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಸ್ ಕುದಿಸ್ಕೊಂಬಿಟ್ಟಿನಿ. ಇವಾಗ ನಾನು ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕಿ ಮತ್ತೆ ಪ್ಲೇಟ್ ಮುಚ್ಚಿಬಿಡ್ತೀನಿ. ಅವಾಗ ಬೇಸಿನ ಸ್ವಲ್ಪ ಮಟನ್ ಕುತ್ತೈತಲ್ಲ ಚಿಕನು, ಬೇಸ್ ರೆಡಿ ಆಗಿರ್ತೈತೆ ಅವಾಗ. ಇವಾಗ ಮಸಾಲೆ ಹಾಕೊಂಡಿನಲ್ಲ, ಅದೇ ಬಟ್ಲದಾಗ ನೀರು ಹಾಕಿ ಅಂತ ನನಗೆ ಎಷ್ಟು ಬೇಕಷ್ಟು ಇವಾಗ ಹಾಕ್ಯಂತ ಇದೀನಿ ನೋಡ್ರಿ. ಸಾಕಿಷ್ಟು ನೀರು. ಇವಾಗ ಒಂದ್ಸಲ ಬೇಸ್ ತಿರ್ಸ್ಕೊಂಬಿಡ್ತೀನಿ ಈಗ. ಸಾಕು ತಿರ್ಬೋದು. ಇವಾಗ ಪ್ಲೇಟ್ ಹಾಕಿ ಮುಚ್ಚಿಬಿಡ್ತೀನಿ. ಬೇಸ್ ಒಂದು ಐದು ನಿಮಿಷ ಬೇಸ್ ಕುಚ್ಚಿಬಿಡ್ತೀನಿ. ಅಷ್ಟೊತ್ತಿಗೆ ಅನ್ನ ರೆಡಿ ಆಗುತ್ತೆ, ಸಾರ್ಗನ ಆಗಿರ್ತೈತಲ್ಲ, ಅವಾಗ ಇಳಿಸ್ಕೊಂಡು ಇವಾಗ ಅನ್ನ ಕುತ್ತೈತೆ ನೋಡ್ರಿ.
ಮಾಡ್ಕೊಂಡು ಮುದ್ದೆ ಮಾಡ್ಕೊಂತೀನಿ. ಇವಾಗ ಅನ್ನ ಕುದ್ದತ್ತಲ್ಲ, ಇವಾಗ ಕುದ್ದ ಮೇಲೆ ಅನ್ನ ಬಸ್ಕೊಂಬಿಡ್ತೀನಿ. ಅನ್ನ ಬಸ್ಕೊಂಡು ಅಳ್ಬಿಟ್ಟು ಅಷ್ಟೊತ್ತಿಗೆ ಪಲ್ಯ ರೆಡಿ ಆಗ್ತತ್ತಲ್ಲ, ಅವಾಗ ಎಳ್ಳು ಇಳಿಸ್ಕೊಂಡು ಸ್ವಲ್ಪ ಮುದ್ದೆ ಮಾಡ್ಕೊಂಬಿಡ್ತೀನಿ. ಇವಾಗ ಸಾರು ಅನ್ನ ಮುದ್ದೆ ರೆಡಿ ಆಯ್ತು ನೋಡ್ರಿ. ಸಾರು ಚಿಕನ್ ಸಾರು ರೆಡಿ. ಇವಾಗ ಅನ್ನ ಅನ್ನ ಮಾಡ್ಕೊಂಡಿನಲ್ಲ, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಂಡಿನಿ. ತಲೆಗೆ ಒಂದೊಂದು ತೊಟ್ಟಿ ಇಟ್ಕೊಂಡಿನಿ ನೋಡ್ರಿ ಮುದ್ದೆ. ಇವಾಗ ಅಡುಗೆ ಎಲ್ಲ ರೆಡಿ ಆಯ್ತಲ್ಲ, ಇವಾಗ ಎಲ್ಲರಿಗೆ ತುಂಬ ಕೊಟ್ಟು ಬಿಡ್ತೀನಿ. ರೇಖಾ ತಾತ ಮುದ್ದೆ ಕೊಡ್ಬಮ್ಮ. ಬಿಸಿ ಬಿಸಿ ಸಾರು ಮುದ್ದೆ ಚಳಿದಾಗ ಉಂಡ್ರೆ ಭಾಳ ಮಸ್ತ್ ಇರ್ತೈತೆ ನೋಡ್ರಿ. ನಮ್ಮ ತಾತಗ ಮೂರು ಮುದ್ದೆ ಇಡ್ಬೇಕು ಅನ್ಕೊಂಡಿನಿ, ಉಣ್ತಾನಿಲ್ಲ ಗೊತ್ತಿಲ್ಲ. ಇವು ಸಣ್ಣವಳು ಉಣ್ತಾನ. ಮೂರು ಮುದ್ದೆ ಊಟ ಮಾಡ್ತಾನ ಅನ್ಕೊಂಡಿನಿ. ಸಣ್ಣ ಸಣ್ಣ ಇದಾವಲ್ಲ, ನಾ ಎರಡು ಮುದ್ದೆ ಮಾಡಿದ್ರು ಒಂದು ಮುದ್ದೆ ಮಾಡಿ ಸ್ವಲ್ಪ ಅನ್ನ ಊಟ ಮಾಡ್ಬೋದು. ಸರ್ ಉಣ್ ಬರ್ಮ ಅತ್ತೆ ನೀನಿಬ್ರು ಉಣ್ರಿ. ಫ್ರೆಂಡ್ಸ್ ಎಲ್ಲರೂ ಉಂಬ ಕುಂತಾರ ನೋಡ್ರಿ. ಎದ್ದಳಮ್ಮ ಇವಾಗ ಎದ್ದಳ ಮಕ್ಕಂಡಿದ್ಲು. ಏನು ಮುತ್ತಿಗೆ ಮುದ್ದೆ? ಹ್ಞೂ ಮತ್ತೆ ಏನು ಅನ್ನ ಉಣ್ತೀಯ? ಹ್ಞೂ ಬಾ ಅನ್ನ ಉಣಿಸ್ತೀನಿ ಬಾ. ಬರ್ರಿ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡನ್ರಿ. ಊಟ ಮಾಡಕ್ ಕುಂತಾಳಿ ನೋಡ್ರಿ ಎಲ್ಲರೂ. ಕುಚ್ಚ ಜೈ ಕುಚ್ಚ. ಇವಾಗ ಸಾರು ಅನ್ನ ಮುದ್ದೆ ರೆಡಿ ಆಯ್ತು ನೋಡ್ರಿ. ಸಾರು ಚಿಕನ್ ಸಾರು ರೆಡಿ. ಇವಾಗ ಅನ್ನ ಅನ್ನ ಮಾಡ್ಕೊಂಡಿನಲ್ಲ, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಂಡಿನಿ. ತಲೆಗೆ ಒಂದೊಂದು ತೊಟ್ಟಿ ಇಟ್ಕೊಂಡಿನಿ ನೋಡ್ರಿ ಮುದ್ದೆ. ಇವಾಗ ಅಡುಗೆ ಎಲ್ಲ ರೆಡಿ ಆಯ್ತಲ್ಲ, ಇವಾಗ ಎಲ್ಲರಿಗೆ ತುಂಬ ಕೊಟ್ಟು ಬಿಡ್ತೀನಿ. ರೇಖಾ ತಾತ ಮುದ್ದೆ ಕೊಡ್ಬಮ್ಮ.
ಬಿಸಿ ಬಿಸಿ ಸಾರು ಮುದ್ದೆ ಚಳಿದಾಗ ಉಂಡ್ರೆ ಭಾಳ ಮಸ್ತ್ ಇರ್ತೈತೆ ನೋಡ್ರಿ. ನಮ್ಮ ತಾತಗ ಮೂರು ಮುದ್ದೆ ಇಡ್ಬೇಕು ಅನ್ಕೊಂಡಿನಿ, ಉಣ್ತಾನಿಲ್ಲ ಗೊತ್ತಿಲ್ಲ. ಇವು ಸಣ್ಣವಳು ಉಣ್ತಾನ. ಮೂರು ಮುದ್ದೆ ಊಟ ಮಾಡ್ತಾನ ಅನ್ಕೊಂಡಿನಿ. ಸಣ್ಣ ಸಣ್ಣ ಇದಾವಲ್ಲ, ನಾ ಎರಡು ಮುದ್ದೆ ಮಾಡಿದ್ರು ಒಂದು ಮುದ್ದೆ ಮಾಡಿ ಸ್ವಲ್ಪ ಅನ್ನ ಊಟ ಮಾಡ್ಬೋದು. ಅರುಣ್ ಬರ್ಮ ಅತ್ತೆ ನೀನಿಬ್ರು ಉಣ್ರಿ. ಫ್ರೆಂಡ್ಸ್ ಎಲ್ಲರೂ ಉಂಬಕ್ ಕುಂತಾರ ನೋಡ್ರಿ. ಎದ್ದಳಮ್ಮ ಇವಾಗ ಎದ್ದಳ, ಮಕ್ಕಂಡಿದ್ಲು. ಏನು ಮುಂತಿಗ ಮುದ್ದೆ? ಹ್ಞೂ ಮತ್ತೆ ಏನು ಅನ್ನ ಉಣ್ತೀಯ? ಹ್ಞೂ ಬಾ ಅನ್ನ ಉಣಿಸ್ತೀನಿ ಬಾ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡನ್ರಿ. ಊಟ ಮಾಡಕ್ ಕುಂತಾಣಿ ನೋಡ್ರಿ ಎಲ್ಲರೂ. ಕುಚ್ಚ ಜೈ ಊಟ ಮಾಡಕ್ ಕುಂತ್ಕೊಂಡಿನಿ. ಮುದ್ದೆ ಚಿಕನ್ ಸಾರು ಹೆಂಗೈತಂತ ತಿಂದು ಟೇಸ್ಟ್ ಹೇಳ್ತೀನಿ. ಬಿಸಿ ಬಿಸಿ ಮುದ್ದೆ ಕೋಳಿ ಸಾರು ಭಾಳ ಸಖತ್ತೈತೆ ನೋಡ್ರಿ. ನೋಡ್ರಲ್ಲ ಈ ವಿಡಿಯೋ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.